ನಮ್ಮ ಮಾದೇವಣ್ಣವ್ರನ್ನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಪುನೀತ್ಜಿ ಅವರು ಆಯ್ಕೆ ಮಾಡಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಇದನ್ನ ತಾಲೂಕು ಮಟ್ಟದಲ್ಲಿ ಹಾಗೂ ಮೈಸೂರು ಜಿಲ್ಲಾದ್ಯಂತ ಅತ್ಯಂತ ಬಲಿಷ್ಠವಾಗಿ ನಾವು ತಂಡನ ಕಟ್ಟೋ ಸಂಕಲ್ಪದೊಂದಿಗೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ.
ನಾವು ನಂಜನಗೂಡು ತಾಲೂಕಿನಲ್ಲಿ ರಾಷ್ಟ್ರ ರಕ್ಷಣಾ ಪಡೆ ಎಂಬ ಘಟಕವನ್ನು ಸ್ಥಾಪಿಸಿದ್ದೇವೆ. ನಂಜನಗೂಡು ತಾಲೂಕಿನಾದ್ಯಂತ ಯಾವುದೇ ಒಬ್ಬ ಹಿಂದೂಗೆ ಏನೇ ತೊಂದರೆ ಆದರೂ ಮುಸ್ಲಿಮರಿಂದ ಪ್ರತಿಯೊಬ್ಬ ಹಿಂದೂ ಹಿಂದೆ ಈ ರಾಷ್ಟ್ರ ರಕ್ಷಣಾ ಪಡೆ ಇರುತ್ತೆ ಅಂತ ಇವತ್ತು ಎಚ್ಚರಿಕೆ.
ನಂಜನಗೂಡಲ್ಲಿ ನಡೆದ ಏನ್ ಸಭೆ ನಡೀತು, ಪುನೀತಣ್ಣ ಅವರ ನೇತೃತ್ವದಲ್ಲಿ ಅಧ್ಯಕ್ಷನಾಗಿ ನಂಜನಗೂಡು ತಾಲೂಕು ಅಧ್ಯಕ್ಷನಾಗಿ ಮಾಸಮಣ್ಣ ಅವರು ಅವರ ಸಮ್ಮುಖದಲ್ಲಿ ಮತ್ತೆ ಜಿಲ್ಲಾಧ್ಯಕ್ಷರಾದಂತಹ ಮಹೇಶಣ್ಣ ಅವರ ಸಮ್ಮುಖದಲ್ಲಿ ಏನ್ ನಡೀತು, ಈ ನಂಜನಗೂಡಿನ ಯುವಕರನ್ನು ಸೇರಿಸಿ ಏನು ಸಭೆಯನ್ನು ನಡೆಸಿದ್ದೇವೆ. ಇದು ಈ ಸಭೆಯಲ್ಲಿ ನಂಜನಗೂಡಿನದು ರಾಜ್ಯಾದ್ಯಂತ ತಿರುಗಿ ನೋಡುವಂತ ಕೆಲಸವನ್ನು ಮಾಡ್ತೇವೆ ನಾವು. ಈ ರಾಷ್ಟ್ರ ರಕ್ಷಣಾ ಪಡೆ ಏನಿದೆ, ಇದು ಸಾಮಾನ್ಯವಾದ ಚಿಕ್ಕ ಸಣ್ಣ ಪುಟ್ಟ ಸಂಘಟನೆ ಅಲ್ಲ, ಇದು ಇದು ರಾಜ್ಯಾದ್ಯಂತ ವ್ಯಾಪ ವ್ಯಾಪಿಸಬೇಕು. ಆ ತರ ಗರ್ಜಿಸಿ ನಂಜನಗೂಡಿನಲ್ಲೇ ಮೊದಲ ಗರ್ಜಿಸ್ತೀವಿ ನಂಜನಗೂಡಲ್ಲಿ.
ಗುಡಿಯಿಂದ ಗುರು ಅಂತ ಇವಾಗ ರಾಷ್ಟ್ರ ರಕ್ಷಣಾ ಪಡೆ ಸ್ಪ- ಮೊದಲನೇ ಬೈಠಕ್ ನಡೆದಿದೆ. ಇಲ್ಲಿ ಪು- ನಮ್ಮ ಪುನೀತ್ ಅಧ್ಯಕ್ಷರಾದಂತ ಪುನೀತ್ ಅಣ್ಣ ಅವರು ಬಂದಿದ್ದಾರೆ. ಆ, ಇವಾಗ ಅಂತಂದ್ರೆ ನಾವು ಸಂಘಟನೆಯಲ್ಲಿ ಇವಾಗ ಕಮ್ಮಿ ಇವಾಗ ಹುಡುಗರು ಎಲ್ಲ ಸೇರಿದ್ದೀವಿ. ಇನ್ನು ಮುಂದೆ ಹೆಚ್ಚು ಜನಗಳನ್ನ ಸೇರಿಸಿ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡ್ತೀವಿ ಅಂತ ಹೇಳ್ತಿದ್ದೀನಿ.
ಈ ದಿನ ನಂಜನಗೂಡು ತಾಲೂಕಿನಲ್ಲಿ ರಾಷ್ಟ್ರ ರಕ್ಷಣಾ ಪಡೆಯ ಸಂಸ್ಥಾ ಸಂಸ್ಥಾಪಕರಾದಂಥ ಪುನೀತ್ ಕೆರೆಹಳ್ಳಿ ಸರ್ ಬಂದಿದ್ದಾರೆ. ನಾವು ಕೂಡ ಹೋಬಳಿ ಮಟ್ಟದಿಂದ ಎಲ್ಲ ಬಂದು ಸಂಘಟನೆನ ಸ್ಥಾಪನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸದಸ್ಯರನ್ನ ಸೇರಿಸ್ತಾ ನಮ್ಮ ಸಂಘಟನೆಗೆ ರಾಜ್ಯದ ಪ್ರತಿ ಮೂಲೆ ಮೂಲೆಯಲ್ಲೂ ಸಂಘಟನೆ ಇರುತ್ತೆ, ಯಾರು ಎದುರಬೇಕಾಗಿಲ್ಲ. ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ, ಪುನೀತ್ ಅಣ್ಣ ಬೆಂಬಲವಾಗಿರ್ತೀವಿ, ಅವರನ್ನ ಯಾರು ತಡೆಯಕ್ಕಾಗಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಷ್ಟ್ರ ರಕ್ಷಣಾ ಪಡೆ ಕಿ, ರಾಷ್ಟ್ರ ರಕ್ಷಣಾ ಪಡೆ ಕಿ.
ಹಿಂದೂ ರವಿ ಉದಯಿಸಿದನು ನೋಡ, ಹಿಂದಕ್ಕೆ ಸರಿಯಿತು ಮೋಡ, ಹಿಂದಕ್ಕೆ ಸರಿಯಿತು ಮೋಡ. ಅಂಗಳದಲ್ಲಿ ಮುಂಜಾವಿಗೆ ಸ್ವಾಗತ, ಭವಿಷ್ಯತ್ತಿಗೆ ಯಶ ಕೋರೆ, ಬಾಂಧವ್ಯದ ಮಜಲೇರಿ, ಬಾಂಧವ್ಯದ ಮಜಲೇರಿ. ಕುಗ್ಗಿದೆ ಸಂಕೋಚದ ಅವಧಿ.